ಹಾಯ್, ಎಲ್ಲರಿಗೆ ನಮಸ್ಕಾರ. ಅತಿ ಸುಲಭವಾಗಿ ಕುಂಬಳಕಾಯಿ ಸಂಡಿಗೆ ಮಾಡೋದು ಹೇಗಂತ ನೋಡೋಣ ರೀ. ಚುಮ್ಮರಿ ಹಾಕಿ ಮಾಡ್ತೇನೆ ರೀ. ಚುಮ್ಮರಿ ಹಾಕಿ ಮಾಡಿದ್ದು ಮಸ್ತ್ ಬರ್ತಾವೆ ರೀ ಟೇಸ್ಟ್. 3 ದಿನ ಒಣಗಿಸೀನಿ ರೀ ನಾನು ಮಾಡಿ, 3 ದಿನ ಒಣಗಿಸೀನಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ಮಕ್ಕಳು ಬರೇ ಬಾಯಿಲೆ ತಿಂತಾರೆ ರೀ. ಅನ್ನ ಸಾರ್ದಾಗ ಮಸ್ತ್ ಆಕೈತೆ ರೀ ಟೇಸ್ಟ್. ಪೂರ್ತಿ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ ಬರ್ರಿ. ನೋಡಿರಿ, ಈ ಥರ ಬಂದವು ನೋಡಿರಿ. ಈಗ ಮಾಡೋ ವಿಧಾನ ನೋಡೋಣ ಬರ್ರಿ. ಮನ್ಯಾಗ ಕುಂಬಳಕಾಯಿ ಸಂಡಿಗೆ ಮಾಡೋದು ಹೇಗಂತ ನೋಡೋಣ ರೀ. ಇದು ನೋಡ್ರಿ, ಬಿಸಿಲಿಗೆ ಇಟ್ಟಿರ್ತೇವೆ ರೀ ಹರಿದು. ಇವು ಮಾರ್ಕೆಟ್ನಾಗ ಸಿಗ್ತಾವ್ರಿ, ಸಂತ್ಯಾಗ ಸಿಗ್ತಾವ್ರಿ, ಮತ್ತು ಇಲ್ಲಿ ಹಳ್ಳ್ಯಾಗ ಸಿಗ್ತಾವ್ರಿ. ಇವನ್ನ ಹರಿದು ಬಿಸಿಲಿಗೆ ಇಡ್ಬೇಕು ರೀ. ಹಿಂಗೆ ಬೂದು ಬೂದು ಬರ್ತೈತೆ ರೀ. ಇದನ್ನು ಸ್ವಚ್ಛಗೆ ತೊಳಿಬೇಕು ರೀ. ದೊಡ್ಡ ಬೂದಿ ಹೋಗಂಗೆ ಸ್ವಚ್ಛ ತೊಳಿಬೇಕು ರೀ. ತೊಳ್ಕೊಂಬಂದು ಕಟ್ ಮಾಡಿ ಹೆರೆದು ತೋರಿಸ್ತೇನೆ ರೀ. ಈಗ ತೊಳ್ಕೊಂಬಂದು ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಸ್ವಚ್ಛ ತೊಳ್ಕೊಂಡು ಕಾಟನಲ್ಲಿ ಬಿಡಿಸಿ ಅರ್ಬಿಲ್ಲೇ ಸ್ವಚ್ಛ ಒರ್ಸ್ಕೊಂಬಂದನಿ. ಈಗ ಇದನ್ನು ಹೆಚ್ತೇನೆ ನೋಡಿರಿ, ಹೆಚ್ಚ ತೋರಿಸ್ತೇನೆ ನೋಡಿರಿ. ಹಿಂಗೆ ಚಾಕುಲ್ಲಿ ಆದ್ರೆ ಕಟ್ ಮಾಡ್ಬೋದು. ಇದನ್ನು ಹಿಂಗೆ ತೊಗೊಂಡು ಹೊಡಿಬೋದು ರೀ. ತಳಗ ಗಟ್ಟಿ ನೆಲ ಇರ್ತೈತಲ್ಲ ರೀ ಕಾಂಕ್ರೀಟಿಂದು, ಅಂತಲ್ಲೇ ಹೊಡಿಬೇಕು ರೀ. ಈಗ ಇದು ಕಟ್ಟಲೋಗ ಆಗಲ್ಲ ರೀ, ಹೊಡ್ಕೊಂಬರ್ತೇನೆ ರೀ. ಹೊಡ್ಕೊಂಬಂದು ಹೆರೆ ತೋರಿಸ್ತೇನೆ ರೀ. ನೋಡಿರಿ, ಹೊಡ್ಕೊಂಬಂದನಿ, ಈ ಥರ ಸೆಳೆ ಐತೆ ನೋಡಿರಿ. ಇದನ್ನು ಸಣ್ಣ ಸಣ್ಣ ಕಟ್ ಮಾಡ್ಕೊಬೇಕ್ರಿ ಚಾಕುಲಿ ಅಂದ್ರೆ ಹೆರಕ್ಕೆ ಗಾವಾಕತ್ರಿ. ಕೈಯಾಗ ದೊಡ್ಡ ಆದ್ರೆ ಗಾವಾಕಲ್ಲ ನೋಡ್ರಿ. ಈ ಥರ ಮಾಡ್ಬೇಕ್ರಿ ಕಟ್. ಈಗ ಹಿಂಗೆ ಓಸು ಕಟ್ ಮಾಡಿ ಇಟ್ಕೊತೇನೆ ರೀ. ಕಟ್ ಮಾಡಿ ಇಟ್ಕೊಂಡು ತೋರಿಸ್ತೇನೆ ರೀ. ನೋಡಿರಿ, ಓಸು ಕಟ್ ಮಾಡಿ ಇಟ್ಕೊಂಡನಿ. ಇದೊಂದು ತಾಟ ತುಂಬೈತಿ. ಇಷ್ಟು ಒಂದು ದೊಡ್ಡ ಕುಂಬಳಕಾಯಿ ಇದು ಇಷ್ಟು ರೆಡಿ ಆಗೈತೆ ರೀ. ಈಗ ಹೆರೆ ತೋರಿಸ್ತೇನೆ ರೀ. ನೋಡಿರಿ, ಹೆರ್ಮೊಳ ತೊಗೊಂಡನಿ. ಈಗ ಹೆರ್ಮೊಳ ಇದ್ರೆ ಹೆರ್ಮೊಳಲ್ಲೇ ಹಿಂಗೆ ಹೆರಿಬೋದು. ಈಗ ತೋರಿಸ್ತೇನೆ ನೋಡಿರಿ, ಈ ಥರ ಹೆರಿಬೋದು.
ನೋಡಿರಿ, ಈ ಥರ ಬರ್ತೈತ್ರಿ ಇದು. ಬೀಜಾನು ಚೆಲ್ಬಾರ್ದು ರೀ, ರಸಾನು ಚೆಲ್ಬಾರ್ದು. ಈಗ ಓಟು ಹಿಂಗೆ ಹೆರ್ಕೊಂಬಂದು ತೋರಿಸ್ತೇನೆ ರೀ ನಿಮಗೆ. ಹೆರ್ಕೊಂಬಂದು ತೋರಿಸಿ ಪದಾರ್ಥ ಏನೇನು ಹಾಕ್ಬೇಕನ್ನ ತೋರಿಸ್ತೀನಿ ನೋಡಿರಿ. ಓಟು ತುರ್ಕೊಂಬಂದನೀಗ. ಈಗ ಇದಕ್ಕೆ ಮಂಡಕ್ಕಿನ ತೋರ್ಸಿಕ್ಯಂತೇನೆ ರೀ. ಒಂದು ಪಡಿ ಮಂಡಕ್ಕಿ ತೊಗೊಂಡೇನಿ ರೀ, ಒಂದು ಪಡಿ ಮಂಡಕ್ಕಿನ ತೋರ್ಸಿಕ್ಯಂತೇನೆ ರೀ. ಮತ್ತು ಕಮ್ಮಿ ಇದ್ರೆ ಮತ್ತೆ ಹಾಕ್ಯನಕ್ಕೆ ಬರ್ತೈತಿ. ನೋಡಿರಿ, ಈಗ ಇದು ಅಷ್ಟು ರೆಡಿ ಆಗೈತಿ. ಮಂಡಕ್ಕಿ ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ರೆಡಿ ಆಗೈತಿ ಇದು. ಇದಕ್ಕೆ ಎರಡು ಪಡಿ ಮಂಡಕ್ಕಿ ಹಾಕೀನಿ ನೋಡಿರಿ. ಎರಡು ಪಡಿ ಮಂಡಕ್ಕಿ ಹಿಡ್ದೈತಿ. ರಸ ನೀರೇ ಇದ್ರ ಕುಂಬಳಕಾಯಿ ರಸ ಇರ್ತೈತಲ್ಲ ರೀ, ಅದನ್ನು ಚೆಲ್ಲಿಲ್ಲ ರೀ ನಾನು. ರಸ ಇದ್ರಾಗ ಇರ್ಬೇಕು ರೀ ಅದು. ಅದು ಎರಡು ಪಡಿ ಮಂಡಕ್ಕಿ ಹಿಡ್ದೈತಿ ನೋಡಿರಿ. ಎರಡು ಪಡಿ ಅಂದ್ರೆ ಕಾಲು ಪಾವು ಇರ್ತೈತಲ್ಲ ರೀ, ಅದರಲ್ಲೇ 8 ಕಾಲು ಪಾವು ಮಂಡಕ್ಕಿ ಹಿಡ್ದೈತಿ ರೀ. ಈಗ ಹಸಿಕಾಯಿ ಎಲ್ಲ ಜೀರಿಗೆ ಹಾಕ್ಯಂಡು ಮಿಕ್ಸರ್ ಹಾಕ್ಕೊಂಬರ್ತೇನೆ ರೀ. ಹಾಕ್ಕೊಂಬಂದು ಇದಕ್ಕೆ ಮಿಕ್ಸ್ ಮಾಡಕ್ಕೆ ತೋರಿಸ್ತೀನಿ ರೀ. ನೋಡಿರಿ, ನಾನು ಇಷ್ಟು ಹಸಿಕಾಯಿ ತೊಗೊಂಡ್ರಿ, ಖಾರದವ್ರಿ ಹಸಿಕಾಯಿ. ಇಷ್ಟು ಹಸಿಕಾಯಿ ತೊಗೊಂಡನಿ, ಇಷ್ಟು ಬೆಳ್ಳುಳ್ಳಿ ತೊಗೊಂಡನಿ ನೋಡಿರಿ, ಇಷ್ಟು ಬೆಳ್ಳುಳ್ಳಿ ತೊಗೊಂಡನಿ, ಇಷ್ಟು ಜೀರಿಗೆ ತೊಗೊಂಡನಿ, ಒಂದು ಕೊತ್ತಂಬರಿ ಶೂಟ್ ತೊಗೊಂಡೇನಿ ರೀ ದೊಡ್ಡದು. ಈಗ ಇದನ್ನು ಎರಡು ಸಲ ಹಾಕ್ಯಂಡು ಮಿಕ್ಸರ್ ಹೊಡ್ಕೊಂಬರ್ತೇನೆ ರೀ. ಇಷ್ಟು ಕರಿಬೇವು ತೊಗೊಂಡು ನೋಡಿರಿ. ಆಗಲೇ ಕರಿಬೇವು ತೋರಿಸಿದ್ದಿಲ್ಲ ರೀ ನಿಮ್ಗೆ. ಇಷ್ಟು ಕರಿಬೇವು ತೊಗೊಂಡು ನೋಡಿರಿ. ನೋಡಿರಿ, ಹಸಿಕಾಯಿ ಒಟ್ಟು ಮಿಕ್ಸರ್ ಹಾಕ್ಕೊಂಬಂದನಿ. ಈಗ ಮಿಕ್ಸ್ ಮಾಡ್ತೇನೆ ನೋಡಿರಿ. ಉಪ್ಪು ಹಾಕಿಲ್ಲ ರೀ ಇದಕ್ಕಿನ್ನು. ಈಗ ಉಪ್ಪು ಹಾಕ್ಯಂತ ನೋಡಿರಿ. ಅದಕ್ಕೆ ಎಷ್ಟು ಹಿಡ್ತೈತೆ ನೋಡಿ ಅಷ್ಟು ಉಪ್ಪು ಹಾಕ್ಯಬೇಕ್ರಿ. ಕೈ ಅಳತೆ ಹಾಕ್ಯಂತೇನೆ ರೀ. ನೀವು ಚೆಕ್ ಮಾಡಿ ಮಾಡಿ ಹಾಕ್ಯಬೋದು ರೀ. ಖಾರನೂ ನೋಡಿ ಹಾಕ್ಯಬೋದು ರೀ. ಉಪ್ಪು ಒಂದು ಸ್ವಲ್ಪ ಕಮ್ಮಿ ಹಾಕ್ಬೇಕ್ರಿ. ಯಾರಿಂದ ಉಪ್ಪು ಜಾಸ್ತಿ ಹಾಕೋರು ಮತ್ತು ನೋಡಿ ಹಾಕ್ಯಬೇಕ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂತೇನೆ ರೀ. ನೋಡ್ರಿ, ಉಪ್ಪು, ಖಾರ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಇದ್ರಾಗ ಹಾಕಿ ಮಿಕ್ಸರ್ ಹಾಕಿ ಹಾಕೇನಿ. ಮ್ಯಾಗ ಉಪ್ಪು ಹಾಕೀನಿ ನೋಡಿರಿ. ಈಗ ಇಡೋದು ದುಂಡಗಾದ್ರೆ ಇಡ್ಬೋದು ರೀ, ಇಲ್ಲಕ್ರೆ ಇದು ಹಿಂಗೆ ಕೈಲಿ ಅಗಲು ಮಾಡಿ ಇಡ್ಬೋದು ರೀ. ಹಿಂಗೆ ಕೈಲಿ ಅಗಲು ಮಾಡಿ ಹಿಂಗೆ ಇಡ್ಬೋದು ರೀ. ಪ್ಲಾಸ್ಟಿಕ್ ಹಾಳೆ ಮ್ಯಾಗಾರ ಇಡ್ಬೋದು ರೀ, ಸೀರೆ ಮ್ಯಾಗಡ ಸೀರೆ ಹಾಸಿ ಸೀರೆ ಮ್ಯಾಸಿ ಹಾಸಿ ಅದ್ರ ಮ್ಯಾಗಾರ ಇಡ್ಬೋದು ರೀ. ಹಿಂಗೆ ಇಡ್ಬೋದು ನೋಡಿರಿ. ನೋಡಿರಿ, ಹಿಂಗೆ ಒಂದು ಕೈಲಿ ತಟ್ಕೊಂಡು ಇಡ್ಬೋದು ರೀ. ಹಂಗೆ ದುಂಡಗೆ ಹಿಂಗೆ ಇಡ್ಬೋದು ರೀ. ಆದ್ರೆ ಹಿಂಗೆ ಅಗಲಗ ಮಾಡಿಟ್ರೆ ಲಘುನ ಆರ್ತವೆ ರೀ, ಚಂದನೂ ಕಾಣ್ತಾವೆ. ಈಗ ಇವು ಆರಕ್ಕೆ ಒಂದು 2-3 ದಿನ ಬೇಕು ರೀ. 2-3 ದಿನ ಆರಿಂದ ನಿಮ್ಗೆ ಕರ್ದು ತೋರಿಸ್ತೇನೆ ರೀ.
ನೋಡಿರಿ, ಸ್ಯಾಂಡ್ಗೆ ಒಣಗ್ಯಾವ. 3 ದಿನ ಒಣಕ್ಕೆ ಹಾಕಿದ್ದೆ, ಒಣಗ್ಯಾವ ನೋಡ್ರಿ ಇವು ಸ್ಯಾಂಡ್ಗೆ. ಕುಂಬಳಕಾಯಿ ಸ್ಯಾಂಡ್ಗೆ ಒಣಗ್ಯಾವ್ರಿ. ಈಗ ಒಂದು ಸ್ವಲ್ಪ ತೊಗೊಂಡು ಕರ್ದು ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಎಣ್ಣೆ ಹಾಕೀನಿ, ಕಾದತ್ರಿ ಎಣ್ಣೆ. ಈಗ ಕರಿತೀನಿ ನೋಡ್ರಿ. ತೀರ ಉರಿ ಜೋರು ಇಡಬಾರ್ದು, ಹೊತ್ತವು. ನೋಡ್ರಿ, ಈ ಥರ ಕಲರ್ ಬರತ್ಗೆ ತಕ್ಕೋಬೇಕ್ರಿ. ಇಲ್ಲಕ್ರ ತೀರ ಹಂಗೆ ಬಿಟ್ರೆ ಹೊತ್ತವ್ರಿ, ಬಾಯಾಗ ರುಚಿ ಬರಲ್ಲ. ಈಗ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಮಕ್ಕಳಂಕ್ರ ಬರೀ ಬಾಯಿಲೆ ತಿಂತಾರೆ ನೋಡ್ರಿ, ಅಷ್ಟು ಮಸ್ತಾಗಿರ್ತವೆ ಇವು. ಕುಂಬಳಕಾಯಿ ಸ್ಯಾಂಡ್ಗೆ ಮಂಡಕ್ಕಿ ಹಾಕಿ ಮಾಡಿದ್ವಿ, ಮಕ್ಕಳು ಬರೀ ಬಾಯಿಲೆ ತಿಂತಾರೆ ರೀ, ಅಷ್ಟು ರುಚಿಯಾಗಿರ್ತವೆ. ನೋಡ್ರಿ, ಈ ಥರ ಬಂದವು ನೋಡ್ರಿ ಕಲರ್. ಎಷ್ಟು ಕಲರ್ ಆಗತ್ತೆ ತೆಗಿಬೇಕ್ರಿ. ಅಂದಾಗ ಅನ್ನ ಸಾರು ಉಣ್ಣ ಮುಂದೆ ಬಾಡ್ಸ್ಕೊಳಕ್ಕೆ ಮಸ್ತ್ ಟೇಸ್ಟ್ ಇರ್ತಾವೆ ರೀ. ಈಗ ಇನ್ನೊಂದು ಸ್ವಲ್ಪ ಕರ್ಕೊಂಬಂದು ತೋರಿಸ್ತೇನೆ ರೀ. ನೋಡ್ರಿ, ಇಷ್ಟು ಸ್ಯಾಂಡಿಗೆ ಕರ್ದನಿ. ಕುಂಬಳಕಾಯಿ ಸ್ಯಾಂಡಿಗೆ ಮಂಡಕ್ಕಿ ಹಾಕಿ ಮಾಡಿದ್ವು, ಮಸ್ತ್ ಟೇಸ್ಟ್ ಇರ್ತಾವೆ ರೀ. ನೀವು ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಇರ್ತಾವೆ. ನಾ ಮಾಡಿದ ರೆಸಿಪಿ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.